ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಗರ ಐದನೇ ವಾರ್ಡ್ ನಾಗರಿಕರಿಂದ ಶ್ರೀನಿವಾಸ್ ಮೇಸ್ತ್ರಿಗೆ ಸನ್ಮಾನ ಅಭಿನಂದನೆ. ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀನಿವಾಸ್ ಮೇಸ್ತ್ರಿಯಿಂದ ಪೌರ ಕಾರ್ಮಿಕರಿಗೆ ಪ್ರೀತಿಯ ವಂದನೆ. ಅವ್ವ ಮಹಾಸಂತೆ ಉದ್ಘಾಟಿಸಿದ ಅಮ್ಮನಂಗಡಿಯ ಅಮ್ಮ, ವನಿತೆಯರು ಸಮಾಜಮುಖಿಯಾಗಲು ಸೂಚನೆ. ನಿಕಟಪೂರ್ವ ನಗರಾಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತು, ಜೀವನ್ಮುಖಿಯಿಂದ ಮಹಿಳೆಯರಿಗೆ ಪ್ರೇರಣೆ. ಬಿಹಾರ್ ಚುನಾವಣೆ ಫಲಿತಾಂಶಕ್ಕೆ ಸಾಗರ ಬಿಜೆಪಿಯಿಂದ ಬೈಕ್ ರ್ಯಾಲಿ ಸಂಭ್ರಮ ಆಚರಣೆ. ಜನಪ್ರತಿನಿಧಿಯೊಬ್ಬರ ಅಧಿಕಾರದ ಅವಧಿ ಮುಗಿದಾಕ್ಷಣ ಜನಸೇವೆಗೆ ವಿರಾಮವೇನೂ ಅಲ್ಲ, ಅಲ್ಲಿ ಮತ್ತೊಬ್ಬರು ಜನರ ಸಂಕಷ್ಟಕ್ಕೆ ಸ್ಪಂದಿಸುವವರು ಬರುವವರೆಗೂ ನಮ್ಮ ಜವಾಬ್ದಾರಿ ಇದೆ ಎಂದು ನಗರದ ಐದನೇ ವಾರ್ಡ್ ಜನಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಿದ್ದ ಆರ್ ಶ್ರೀನಿವಾಸ್ ಮೇಸ್ತ್ರಿ ಹೇಳಿದರು. ಇಲ್ಲಿನ ಡಿಎಸ್ಎಸ್ ಸಭಾಂಗಣದಲ್ಲಿ ಶುಕ್ರವಾರ ಸಂಜೆ ಐದನೇ ವಾರ್ಡ್ ನಾಗರಿಕರು ಏರ್ಪಡಿಸಿದ್ದ ಹುಟ್ಟುಹಬ್ಬದ ಅಭಿನಂದನೆ ಕಾರ್ಯಕ್ರಮದಲ್ಲಿ ಜನರು ನೀಡಿದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡುತ್ತಿದ್ದರು. ಜನಪರವಾಗಿ ಕೆಲಸ ಮಾಡುವವರನ್ನು ಎಲ್ಲ ಕಡೆಯೂ ಗುರುತಿಸುತ್ತಾರೆ. ಈ ವಾರ್ಡಿನಲ್ಲಿ ಶಕ್ತಿ ಮೀರಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ, ಹಾಗಂತ ಎಲ್ಲವೂ ಮುಗಿದಿದೆ ಎಂದರ್ಥವಲ್ಲ, ಇನ್ನೂ ಮಾಡುವ ಕೆಲಸಗಳಿದೆ ಎಂದ ಅವರು, ತೃಪ್ತಿ ಇದೆ, ಆದರೆ ಸಂತೃಪ್ತಿ ಇಲ್ಲ, ಅವಕಾಶಗಳಿದ್ದರೆ ಮುಂದೆ ಇನ್ನಷ್ಟು ಕಾರ್ಯಗಳನ್ನು ಮಾಡುವುದಾಗಿ ಹೇಳಿದರು. ನಗರಸಭಾ ಮಾಜಿ ಅಧ್ಯಕ್ಷ ಟಿ ಡಿ ಮೇಘರಾಜ್ ಮಾತನಾಡಿ, ಪಕ್ಷ ಜಾತಿ ಮೀರಿ ಜನ ಪ್ರೀತಿಸುವಂತೆ ನಡೆದುಕೊಳ್ಳುವ ವ್ಯಕ್ತಿತ್ವ ರೂಢಿಸಿಕೊಂಡರೆ ಸದಾ ಜನ ಬೆಂಬಲ ಇರಲಿದೆ ಎಂದು ತಿಳಿಸಿದರು. ಮಾಜಿ ಅಧ್ಯಕ್ಷೆ ಲಲಿತಮ್ಮ, ಪ್ರಮುಖರಾದ ಪವಿತ್ರ ನಾಗರಾಜ್, ಸರಸ್ವತಿ ನಾಗರಾಜ್, ಗಿರೀಶ್ ಗೌಡ, ಮಧುಕರ್, ಮಧುಸೂದನ್ ಮತ್ತಿತರರು ಹಾಜರಿದ್ದರು. ಈ ವೇಳೆ ಶ್ರೀನಿವಾಸ್ ಮೇಸ್ತ್ರಿಯವರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಪೌರ ಕಾರ್ಮಿಕರಾದ ಶೋಭಿ, ಜಯಕುಮಾರ್, ಅಣ್ಣಪ್ಪ ಕಣ್ಣನ್ ಹಾಗೂ ನಾಗರಾಜ್ ಇಲಿಯಸ್ ಅವರನ್ನು ಸನ್ಮಾನಿಸಿದರು. ಸುಮಾ ಪ್ರಾರ್ಥಿಸಿ, ಪ್ರವೀಣ್ ಬಣ್ಕರ್ ಸ್ವಾಗತಿಸಿ, ಅರ್ಚನಾ ನಿರೂಪಿಸಿದರು.
ಕೋಟಿ ಕೋಟಿ ನಮನವಿಯಲು ಮಹಾಗಣಪತಿಯೇ, ಲಕ್ಷ ಲಕ್ಷ ದೈವಾರ್ಚನೆ ದಿವ್ಯ ಗಣಪತಿ.
ಯಾಕಂದ್ರೆ ಒಂದು ನಗರಸಭಾ ಸದಸ್ಯರು ಯಾವ ರೀತಿ ಇರಬೇಕು ಅನ್ನೋದು, ನಾನು ಮುಂದೆ ಜನರಲ್ ಬರುತ್ತೋ ಇಲ್ಲ ಬೇರೆ ಮೀಸಲಾತಿ ಬರುತ್ತೋ, ನಾವೊಂದು ಅಡಿಪಾಯವನ್ನು ಗಟ್ಟಿಯಾಗಿ ಹಾಕಿದ್ರೆ ಮುಂದೆ ಬರೋಂಥವರಿಗೆ ಅದು ಸ್ಫೂರ್ತಿ ಆಗತ್ತೆ. ಅವ್ರ ನಿರೀಕ್ಷೆ ತುಂಬಾನೇ ಇತ್ತು ಕೆಲಸ ಮಾಡ್ಬೇಕಂತ. ನಾನು ಪೂರ್ತಿ ಮಾಡಿದೀನಿ ಅಂತ ನಾಗರಾಜಣ್ಣವ್ರು ಹೇಳಿದ್ರು, ಕೆಲವೊಂದು ಪೂರ್ತಿ ಮಾಡಿದೀನಿ ಅಂತ ಹೇಳಿಲ್ಲ. ನನಗೂ ಕೂಡ ಇನ್ನೂ ತೃಪ್ತಿ ಇಲ್ಲ. ಯಾಕಂದ್ರೆ ಈ ಹಳ್ಳೆಕೊಪ್ಪ ಒಂದು ಮಾದರಿಯಾಗಿ ಮಾಡ್ಬೇಕನ್ನೋದೇ ನನ್ನ ಗುರಿಯಾಗಿತ್ತು. ಆ ರೀತಿಯಲ್ಲಿ ಮೈನ್ ಮೇನ್ ಕೆಲಸಗಳನ್ನ ಕೂಡ ನಾನು ಪಾಪ ಇಲ್ಲಿ ತುಂಬಾ ಜನ ನೇರುಪೇಟೆಗೆ ವಾಕಿಂಗ್ ಹೋಗ್ತಿದ್ರು. ಇವತ್ತು ವಾಕಿಂಗ್ ಟ್ರ್ಯಾಕ್ ಮಾಡಿ ಅದಕ್ಕೆ ಐಮಾಕ್ಸ್ ಹಾಕಿ ಸುತ್ತಲೂ ಲೈಟಿಂಗ್ ಹಾಕಿ ಇನ್ನೂ ಐದು ಲಕ್ಷ.
ಹಾಗೆ ಈ ವೇದಿಕೆ, ಈ ಸಭಾಂಗಣವನ್ನ ನೋಡಿದಾಗ ಒಬ್ಬ ವ್ಯಕ್ತಿ ಜಾತಿಯನ್ನ, ಧರ್ಮವನ್ನ, ಪಕ್ಷವನ್ನ ಹೇಗೆ ಮೀರಿ ನಿಲ್ಬೋದು ಅನ್ನೋದಕ್ಕೆ ಈ ಸಭೆ ಸಭಾಂಗಣ ನಿದರ್ಶನ ಆಗಿದೆ. ವೇದಿಕೆ ಮೇಲಿರ್ತಕ್ಕಂಥ ಲಲಿತಮ್ಮನವರ ಆದಿಯಾಗಿ ಮಧುಕರ್ಜಿ, ಮಧುಸೂದನ್ಜಿ, ಸರಸ್ವತಿ ಮೇಡಮ್ ರವರೇ, ಗಿರೀಶ್ ಗೌಡ್ರೆ, ನಿಮ್ಮೆಲ್ಲರ ಆಗಮನದಿಂದ ಒಬ್ಬ ಸಾರ್ಥಕ ಸೇವೆಯನ್ನ ಮಾಡಿದ ವ್ಯಕ್ತಿಗೆ ರಾಜಕಾರಣವನ್ನ ಮಾಡದೇನೆ ನಿಷ್ಕಲ್ಮಶವಾದ ಮನಸ್ಸಿನಿಂದ ನಾವು ಶುಭವನ್ನ ಹೇಗೆ ಹಾರೈಸಬಹುದು ಅಂತ ಹೇಳಿ ಈ ವೇದಿಕೆ, ಈ ಸಭೆ ತೋರಿಸ್ಕೊಟ್ಟಿದೆ. ನಿಮ್ಮೆಲ್ಲರ ಆಗಮನಕ್ಕೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದ. ಈ ವೇದಿಕೆಯ ತೂಕವನ್ನ ಹೆಚ್ಚು ಮಾಡಿದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಜಿಲ್ಲೆ ಆಗ್ಬೇಕು ಅನ್ನೋ ಒಂದು
ಮಹಿಳೆ ತನ್ನ ಸ್ವಸಾಮರ್ಥ್ಯ ಅರಿತು ಸಮಾಜಮುಖಿಯಾಗಬೇಕು, ಆ ಮೂಲಕ ಉತ್ತಮ ಸಾಧನೆ ಸಾಧ್ಯ ಎಂದು ಮಹಿಳಾ ಉದ್ಯಮಿ ಸರೋಜಿನಿ ನಾಯಕ್ ಹೇಳಿದರು. ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರಿ ಸಂಘ ಭೀಮನಕೋಣೆ ಹಾಗೂ ಜೀವನ್ಮುಖಿಯಿಂದ ಇಲ್ಲಿನ ನಗರಸಭೆಯ ಗಾಂಧಿ ಮೈದಾನ ಸಭಾಂಗಣದಲ್ಲಿ ಶನಿವಾರ ಆಯೋಜನೆಗೊಂಡಿರುವ ಅವ್ವ ಮಹಾಸಂತೆ ಎರಡ್ ಸಾವಿರದ ಇಪ್ಪತ್ತೈದು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ನಗರಸಭೆಯ ಮಾಜಿ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿ, ಇಂದು ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆ ಸಶಕ್ತಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾಳೆ. ವಿಶೇಷವಾಗಿ ಸ್ವ ಉದ್ಯೋಗದಿಂದ ಸ್ವಾವಲಂಬನೆಯತ್ತ ಗುರಿ ಇಟ್ಟಿರುವ ಮಹಿಳೆಯರು ವಿಶೇಷ ಸಾಧನೆ ಮಾಡಿರುವುದಕ್ಕೆ ಜೀವನ್ಮುಖಿಯೇ ಉದಾಹರಣೆ ಎಂದು ಹೇಳಿದರು. ಚರಕ ಮಹಿಳಾ ವಿವಿಧೋದ್ದೇಶ ಸಂಸ್ಥೆಯ ಅಧ್ಯಕ್ಷೆ ಮಹಾಲಕ್ಷ್ಮಿ ಅಧ್ಯಕ್ಷತೆ ವಹಿಸಿದ್ದರು. ಪ್ರತಿಭಾ ರಾಘವೇಂದ್ರ ಅವ್ವ ಸಂತೆಯ ಕುರಿತು ಹಾಗೂ ಜೀವನ್ಮುಖಿಯ ಉದ್ದೇಶದ ಕುರಿತು ಮಾಹಿತಿ ನೀಡಿದರು. ಇದೇ ವೇಳೆ ಸಂಸ್ಥೆಯ ಕಡೆಯಿಂದ ನಡೆದ ವಿವಿಧ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ನೀಡಲಾಯಿತು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೀವು ತಮ್ಮನ್ನು ಹುಡುಕಿ ಕರೆದು ಸನ್ಮಾನ ಮಾಡೋದಕ್ಕೆ ತುಂಬ ಸಂತೋಷ.
ಒಂದೇ ಕಾರ್ಯಕ್ರಮಗಳಲ್ಲ ಇಲ್ಲಿ ನೋಡ್ತಾ ಇದ್ದೀವಿ. ಎಲ್ಲ ಅಂದ್ರೆ ಸ್ವ ಉತ್ಪನ್ನಗಳನ್ನ ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ಕೂಡ ಎಲ್ಲ ಸ್ವ ಉದ್ಯೋಗದಲ್ಲಿ ನಮ್ಮನ್ನ ನಾವು ತೊಡಸ್ಕೋಬೇಕು, ಮಹಿಳೆಯರನ್ನ ಮುಂದೆ ತರಬೇಕು. ಈ ರೀತಿಯ ಕಾರ್ಯಕ್ರಮಗಳಿಂದ ಮಹಿಳೆಯರಿಗೆ ಉತ್ತೇಜನ ಕೊಟ್ಟಂಗಾಗ್ತದೆ ಅನ್ನೋದನ್ನ ಈ ಪ್ರತಿಭಾ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಈ ರೀತಿಯಾಗಿ ಎಲ್ಲ ಅವರ ತಂಡ ಈ ಒಂದು ಸಂತೆಯನ್ನ ಮಾಡ್ತಿದ್ದಾರೆ. ನಿಜವಾಗ್ಲೂ ನಮ್ಮ ಊರಿನ ಹೆಣ್ಣು ಮಗಳಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಆವತ್ತಿನ ಕಾಲದಲ್ಲಿ ಭಾರಿ ಕಷ್ಟ ಇರ್ತಿತ್ತು ಹೆಣ್ಣು ಮಕ್ಕಳಿಗೆ, ಆದ್ರೆ ಅವನ್ನೆಲ್ಲ ಮೆಟ್ಟು ನಿಂತು ತೋರಿಸ್ಕೊಟ್ಟಂತವರು ನಮ್ಮ ನಿಜವಾಗ್ಲೂ ಅಮ್ಮ. ಈಗಿನ ಮಹಿಳೆಯರಿಗೆ ಅವರು ಸ್ಫೂರ್ತಿದಾಯಕ ಅಂತ ನಾನು ಈ ಮುಖಾಂತರ ಹೇಳ್ತೇನೆ. ಎಲ್ಲ ಮಹಿಳೆಯರು ಅಷ್ಟೇನೆ, ನಾವು ಯಾವುದ್ರಲ್ಲಿ ಅಂದ್ರೆ ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರು ಇವತ್ತಿಗೆ ಮುಂದಿದ್ದಾರೆ. ಅಂದ್ರೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ರಾಷ್ಟ್ರವನ್ನ ಆಳ್ತಕ್ಕಂಥ ದ್ರೌಪದಿ ಮುರ್ಮು ಮುರ್ಮುವರೆಗೂ ಕೂಡ ಮಹಿಳೆ ಇದ್ದಾರೆ. ಹಾಗಾಗಿ ಮಹಿಳೆಯರು ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು ಅನ್ಲಿಕ್ಕೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಹಿಳೆಯರ ಸಾಕ್ಷಿ.
ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಗಳಿಸಿರುವ ಅಭೂತಪೂರ್ವ ವಿಜಯಕ್ಕೆ ಸಾಗರ ಬಿಜೆಪಿ ಸಂಭ್ರಮಾಚರಣೆ ನಡೆಸಿತು. ವಿಶೇಷವಾಗಿ ಬೈಕ್ ರ್ಯಾಲಿಯ ಮೂಲಕ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ, ನಿತೀಶ್ ಕುಮಾರ್ ಅವರಿಗೆ ಜೈಕಾರ ಹಾಕಿದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಹೀನಾಯ ಸೋಲಿನ ಕುರಿತು ಮಾತನಾಡಿದರು. ಸಾಗರ ಗ್ರಾಮೀಣ ಬಿಜೆಪಿ ಅಧ್ಯಕ್ಷ ದೇವೇಂದ್ರಪ್ಪ ಯಲ್ಕುಂದ್ಲಿ, ನಗರ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಪ್ರಮುಖರಾದ ಟಿಡಿ ಮೇಘರಾಜ್, ಮೈತ್ರಿ ಪಾಟೀಲ್, ಪ್ರೇಮಾ ಸಿಂಗ್, ವಿ ಮಹೇಶ್, ಪರಶುರಾಮ್, ಸಂತೋಷ್ ಶೇಟ್ ಮತ್ತಿತರ ಬಿಜೆಪಿ ಕಾರ್ಯಕರ್ತರು, ಪದಾಧಿಕಾರಿಗಳು ಹಾಜರಿದ್ದರು.
ಎರಡ್ ಸಾವಿರದ ನಾಲ್ಕರಲ್ಲಿ ಯಾವ ಪಕ್ಷದಿಂದ ಗೆದ್ರಿ, ಎರಡ್ ಸಾವಿರದ ಎಂಟರಲ್ಲಿ ಯಾವ ಪಕ್ಷದಿಂದ ಗೆದ್ರಿ ಅದು ಗೊತ್ತಿಲ್ಲ. ಆಗ ಚೆನ್ನಾಗಿತ್ತಾ? ನೀವು ಗೆಲ್ಬೇಕಾದ್ರೆ ಚೆನ್ನಾಗಿರುತ್ತೆ ಅಲ್ಲ? ಅದನ್ನ ತಾನು ಎಲ್ಲಿ ನಾನು ಫಸ್ಟು ಅಡಿಪಾಯವನ್ನ ಹಾಕಿದ್ದೀನಿ, ಎಲ್ಲಿ ನನಗೆ ಜನ ನನ್ನನ್ನು ನಾಯಕನಾಗಿ ಗುರುತಿಸಿದ್ದಾರೆ, ಅದನ್ನ ಯಾವತ್ತು ಯಾವ ನಾಯಕನು ಕೂಡ ಮರೆಬಾರದು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾಡುವುದನ್ನ ಬಿಟ್ಟು, ತೇಜವಧೆ ಮಾಡುವುದನ್ನ ಬಿಟ್ಟು, ತಮ್ಮನ್ನ ಆರಿಸಿದಂತ ಜನರಿಗೆ, ಆರಿಸಿದಂತ ಕ್ಷೇತ್ರಕ್ಕೆ ಅಭಿವೃದ್ಧಿಯನ್ನ ತಂದುಕೊಡಿ ಸ್ವಾಮಿ. ಅಭಿವೃದ್ಧಿಯನ್ನ ಕೊಟ್ಟು ನೀವು ಇನ್ನೊಬ್ಬರನ್ನ ಬೈಯೋದಾಗ್ಲಿ ತೇಜವಧೆ ಮಾಡೋದಾಗ್ಲಿ ಮಾಡಿ.
ಜಂಗಲ್ ರಾಜ್ ಹೇಳ್ತಕ್ಕಂಥ ಹೆಸರಿಂದ ಕರ್ಕೊಳ್ತಾ ಇತ್ತು. ಆದ್ರೆ ಇವತ್ತು ಆ ಜಂಗಲ್ ರಾಜನ್ನ ಮಂಗಲ್ ರಾಜ್ ಆಗಿ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಅಂತ ಅತ್ಯಂತ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬಹುಶಃ ಬೆಳಗ್ಗೆಯಿಂದಲೂ ಕೂಡ ಚುನಾವಣೆಯ ಫಲಿತಾಂಶಗಳು ಟಿವಿನಲ್ಲಿ ಎಲ್ಲರೂ ಕೂಡ ನೋಡ್ತಾ ಇದ್ವಿ. ನಾನು ಕಾಯ್ತಾ ಇದ್ದೆ, ಒಬ್ಬ ವ್ಯಕ್ತಿ ಇನ್ನೂ ಬರಲಿಲ್ಲಲ್ಲ ಹೊರಗಡೆ ಅಂತ ಹೇಳಿ. ಯಾಕಂದ್ರೆ ಸಣ್ಣ ಸಣ್ಣ ವಿಷಯದಿಂದ ಹಿಡಿದು, ಅಂದ್ರೆ ಗ್ರಾಮ ಪಂಚಾಯಿತಿಯ ವಿಷಯದಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದ ವಿಷಯದವರೆಗೂ ಕೂಡ ತನ್ನ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನು ಹೊರತುಪಡಿಸಿ ಎಲ್ಲಾ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪ್ರಿಯಾಂಕ್ ಖರ್ಗೆ ಹೇಳ್ತಕ್ಕಂಥ ಒಬ್ಬ ವ್ಯಕ್ತಿ ನಿರಂತರವಾಗಿ ಟಿವಿ ಮುಂದೆ ನಿಲ್ತಿದ್ರು. ಆದ್ರೆ ಇವತ್ತು ಬೆಳಗ್ಗಿನಿಂದ ಹಿಡಿದು ಇಲ್ಲಿಯವರೆಗೆ ಪ್ರಿಯಾಂಕ್ ಖರ್ಗೆ ಎಲ್ಲಿ ಹೋದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ.
ಏಕತೆ ಬಗ್ಗೆ ನಂಬಿಕೆ ಇಲ್ಲ, ರಾಷ್ಟ್ರದ ಅಖಂಡತೆ ಬಗ್ಗೆ ನಂಬಿಕೆ ಇಲ್ಲ, ರಾಷ್ಟ್ರದ ಭದ್ರತೆಯ ಬಗ್ಗೆ ನಂಬಿಕೆ ಇಲ್ಲ, ಈ ದೇಶವನ್ನ ಕಾಯ್ತಕ್ಕಂಥ ಸೈನ್ಯದ ಬಗ್ಗೆ, ಸೈನಿಕರಿಗೆ ಗೌರವವಿಲ್ಲದ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡು ಎಲ್ಲೋ ನಲವತ್ತೈವತ್ತು ಸ್ಥಾನ ತಗೊಳ್ತಕ್ಕಂಥ ಆರ್ ಜೆ ಡಿ ಕೇವಲ ಇಪ್ಪತ್ತೈದು ಸ್ಥಾನಕ್ಕೆ ಕುಸಿದಿರ್ತಕ್ಕಂಥದ್ದು ಕಾಂಗ್ರೆಸ್ನ ಸಹವಾಸದಿಂದ, ರಾಹುಲ್ ಗಾಂಧಿ ಅವರ ಸಹವಾಸದಿಂದ ಅನ್ನೋದು ನಿಚ್ಚಳವಾಗಿದೆ ಬಂಧುಗಳೇ. ಮೊನ್ನೆ ತಾನೇ ಚುನಾವಣೆ ನಡೀತು. ಮೊದಲ ಹಂತದ ಚುನಾವಣೆ ನಡೆದಾಗ ಯಾವ ಬಾಂಬ್ ಸ್ಫೋಟ ಆಗಿರಲಿಲ್ಲ.
ನೂರ ಹದಿನಾಲ್ಕು ಸ್ಥಾನಗಳಿಗೂ ಹೆಚ್ಚು ಸ್ಥಾನಗಳಿಗೆ ಚುನಾವಣೆಯಲ್ಲಿ ಶೇಕಡ ತೊಂಬತ್ತೈದು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತಿನ ಫಲಿತಾಂಶದಲ್ಲಿ ಗೆಲುವನ್ನ ಸಾಧಿಸಿದೆ ಮೊದಲ ಹಂತದ ಚುನಾವಣೆಯಲ್ಲಿ. ಎರಡನೇ ಹಂತದ ಚುನಾವಣೆ ನಾಳೆ ನಡಿಬೇಕು. ಇವತ್ತಿನ ದಿನ ಈ ದೇಶದಲ್ಲಿ ಪಕ್ಕದ ಪಾಕಿಸ್ತಾನದಿಂದ ಹಿತಶತ್ರುಗಳಿಂದ ಆಗ್ತಾ ಇರ್ತಕ್ಕಂಥ ಷಡ್ಯಂತ್ರ, ದೆಹಲಿನಲ್ಲಿ ಹಿಂದೆ ಮುಂಬೈ ಸ್ಫೋಟ ಆದ ಮಾದರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಅಮಾಯಕ ಜೀವಗಳನ್ನ ಬಲಿ ತೆಗೆದುಕೊಳ್ತಕ್ಕಂಥ ಕಾರ್ಯ ಆಗತ್ತೆ. ಲಜ್ಜೆಗೆಟ್ಟ ನೀಚ ಕಾಂಗ್ರೆಸ್ಸಿಗರು, ಮಂತ್ರಿ ಮಹೋದಯರು ಚುನಾವಣೆಯ ಗೆಲುವಿಗಾಗಿ ಬಾಂಬವನ್ನು ಸ್ಫೋಟ ಮಾಡಿರ್ತಕ್ಕಂಥ ಷಡ್ಯಂತ್ರ ನಡೆದಿರ್ಬೋದು ಅಂತಕ್ಕಂಥ ನೀತಿಗೆಟ್ಟ ಲಜ್ಜೆಗೆಟ್ಟ ಹೇಳಿಕೆಯನ್ನ ಕೊಡ್ತಾರೆ ಅಂತಂದ್ರೆ ಇದು ದೇಶಕ್ಕೆ, ನೂರ ನಲವತ್ತು ಕೋಟಿ ಜನತೆಗೆ, ಸೈನ್ಯಕ್ಕೆ, ಸೈನಿಕರಿಗೆ ಮಾಡಿದಂತ ಅಪರಾಧ. ಈ ಆಕ್ರೋಶವನ್ನ ಸಹಿಸಿಕೊಳ್ಳಿಲ್ಲ ಭಾರತದ ಜನತೆ, ಬಿಹಾರದ ಜನತೆ, ಭಾರತದ ಜನತೆ, ಬಿಹಾರ ಜನತೆ ಸಹಿಸಿಕೊಳ್ಳಿಲ್ಲ. ಸ್ವಾಮಿ ರಾಹುಲ್ ಗಾಂಧಿರವರೇ, ಸ್ವಾಮಿ ಜಮೀರ್ ಅಹಮದ್ ರವರೇ, ರಾಯ್ ರೆಡ್ಡಿರವರೇ, ಭಾರತದ ಮುಗ್ಧ ಪ್ರಜೆಗಳನ್ನ ಬಲಿ ಕೊಟ್ಟು ಗೆಲ್ಲಬೇಕಾದಂತ ದಾರಿದ್ರ್ಯ ಭಾರತೀಯ ಜನತಾ ಪಕ್ಷಕ್ಕೆ ಬಂದಿಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಸಾಧನೆಯ ಮಾನದಂಡ ಇದೆ, ರಾಷ್ಟ್ರಹಿತ ಕಾಪಾಡಿದ ಮಾನದಂಡ ಇದೆ, ದೇಶವನ್ನ ಸಂರಕ್ಷಣೆ ಮಾಡಿದಂತ ಮಾನದಂಡ ಇದೆ, ಆಪರೇಷನ್ ಕಾರ್ಗಿಲ್ ವಿಜಯದ ಮಾನದಂಡ ಇದೆ, ಆಪರೇಷನ್ ಸಿಂಧೂರದ ಮಾನದಂಡ ಇದೆ. ಇದರಲ್ಲಿ ಮೂರನೇ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಅರ್ಹತೆ, ಮಾನ್ಯತೆ ಇದೆ, ಅಭಿವೃದ್ಧಿಯ ಪಥದಲ್ಲಿ ದೇಶವನ್ನು ಕೊಂಡೊಯ್ತಕ್ಕಂಥ ಮಾನ್ಯತೆ ಇದೆ. ಹಾಗಾಗಿ ಎನ್ ಡಿ ಎಯನ್ನ, ಬಿಜೆಪಿಯನ್ನ ಬಿಹಾರದ, ಕರ್ನಾಟಕದ, ಪಶ್ಚಿಮ ಬಂಗಾಳದ, ದೆಹಲಿಯ, ಮುಂಬೈನ ಜನ ಗೆಲ್ಲಿಸ್ತಾರೆ. ಬಾಂಬ್ ಸ್ಫೋಟ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಬಿಹಾರದ ಸೋಲನ್ನ ಮೊದಲೇ ಅರಿತು ಮತಚೋರಿ ನಡೆಯುತ್ತೆ, ಸರಿ ಸ್ವಾಮಿ ಮತಚೋರಿ ನಡೆಯುತ್ತೆ, ಒಳನುಸುಳುಕೋರರಿದ್ದಾರೆ, ಅನರ್ಹರಾದ ಮತದಾರರು ಮತದಾರ ಪಟ್ಟಿಯಲ್ಲಿ ಇದ್ದಾರೆ ಅಂತ ಅನ್ನೋದಾದ್ರೆ ಅದನ್ನು ಪರಿಷ್ಕರಣೆ ಮಾಡ್ತೀವಿ. S I R, special intensive revision of voter list ಅನ್ನ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಕಾಂಗ್ರೆಸ್ನ ಸಹಕಾರ ಇಲ್ಲ. ಮತಚೋರಿ ನಡೆಯುತ್ತೆ ಅಂತ ಹೇಳ್ತಾರೆ. ನಿಮ್ಮ ಬೂತ್ ಏಜೆಂಟ್ ಏನ್ ಮಾಡ್ತಾರೆ? ಬೂತಲ್ ಕೂತವರು ಒಂದ್ ಅರ್ಜಿಯನ್ನು ಬರೆದಿದ್ದಾರಾ? ಒಂದು ಆಕ್ಷೇಪಣೆಯನ್ನ ಸಲ್ಲಿಸಿದಾರ? ಒಂದು ದೂರನ್ನ ಚುನಾವಣಾಧಿಕಾರಿಗಳಿಗೆ ಸಲ್ಲಿಸಿದಾರ? ಇಷ್ಟು ದೊಡ್ಡ ಪ್ರಜಾತಂತ್ರ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವಕ್ಕೆ ಅಪಮಾನ, ಅಗೌರವ ಮಾಡೋ ರೀತಿಯಲ್ಲಿ ಬೂತ್ ಸಮಿತಿಯ ಒಬ್ಬ ಸದಸ್ಯ ಮಾತನಾಡೋ ಹಾಗೆ ರಾಷ್ಟ್ರದ ವಿಪಕ್ಷ ನಾಯಕರಾದ ರಾಹುಲ್ ಗಾಂಧಿರವರೇ ನೀವು ಮಾತನಾಡ್ತೀರಲ್ಲ, ನಿಮ್ಮನ್ನ ಜನ ಒಪ್ಕೊಳ್ಳಿಲ್ಲ. ನೀವು ಬಾಲಿಶ ವಿರೋಧ ಪಕ್ಷದ ನಾಯಕ ಅಂತೇಳಿ ಹೇಳಿದ್ರು.
ಹಿಂದುಳಿದವರ ಅತಿ ಹೆಚ್ಚು ಮತದಾರರನ್ನು ಹೊಂದಿರತಕ್ಕಂಥ ಬಿಹಾರ ರಾಜ್ಯದಲ್ಲಿ ಆ ಮತದಾರರಿಗೆ ಕಣ್ಣೆರ್ಚಬೇಕು, ಕಣ್ಣಿಗೆ ಮಣ್ಣೆರ್ಚಬೇಕು ಅಂತ ಹೇಳಿ ಮೀನು ಹಿಡಿಯೋದನ್ನ ನಾವು ನೋಡಿದೀವಿ. ಗಾಣ ಹಾಕ್ತಾರೆ, ಬಲೆ ಹಾಕ್ತಾರೆ, ಬೇರೆ ಬೇರೆ ರೀತಿನಲ್ಲಿ ಮೀನು ಹಿಡಿಯೋದನ್ನ ನಾವು ನೋಡಿದೀವಿ. ಅವ್ರ ಮನಸ್ಸನ್ನು ಗೆಲ್ಲಬೇಕು ಅಂತ ಹೇಳಿ ಮೀನ್ ಹಿಡಿಯೋ ನಾಟಕ ಮಾಡೋದಕ್ಕೆ ಬೋಟಲ್ಲಿ ಹೋಗಿ ನೀರ್ನೊಳಗೆ ಹಾಕ್ತಾರೆ. ಅಲ್ಲಿ ನಾಲ್ಕಡಿ ನೀರಿರತ್ತೆ, ಇವ್ರು ಹಾರಿ ಕೂಡ್ಲೆ ಮೀನ್ ಹಿಡಿಯಕ್ಕೆ ಸಿಗತ್ತಾ ಅಲ್ಲಿ ಬಂಧುಗಳೇ? ಈ ಕೃತಕ ನಾಟಕವನ್ನ ಬಿಹಾರದ ಜನತೆ ಒಪ್ಪಲಿಲ್ಲ.